ಕೊಡು.
ಹಾ.
ಕೊಡು, ನಿನ್ ತಾಕತ್ತಿದ್ರೆ ಕೊಡು.
ಕೊಡ್ತೀನಿ.
ಕೊಡು ಹೇಳ್ತೀನಿ.
ಗೊತ್ತಾಗ್ತದೆ.
ಏ, ಮುಚ್ಕೊಂಡು ಹೇಳ್ದಷ್ಟು ಕೇಳು. ನೀ
ಯಾರ ಹತ್ರ ಇಟ್ಕೋಬೇಕು ಅವ್ರ ಹತ್ರ ಇಟ್ಕೋಬೇಕು. ನನ್ನ ಹತ್ರ ಇಟ್ಕೋಬೇಡ ನೀನು.
ಇಟ್ಕೋಬೇಡ.
ನನ್ನ ಹತ್ರ ಇಟ್ಕೋಬೇಡ ನೀನು. ನನ್ನ ವಿಚಾರಕ್ಕೆ ಬರಬೇಡ ನೀನು. ನೀನ್ ಸಾರ್ ನೋಡು, ನೀ ಇವಾಗ ನನ್ನ ವಿಚಾರಕ್ಕೆ ಬಂದಿದ್ದೀಯ ನೀನು.
ನಾನ್ಯಾಕ್ ಬರ್ಲಿ?
ಬರ್ತಾ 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 ನೀನ್ ನಾನು ಹಾಕಿದ್ದ, ನೀನ್ ಯಾಕೆ ತೆಗಿಸ್ದೆ?
ಅಲ್ಲಿದ್ದ ಕ್ಲಾಸ್ ಹಾಕು ಅಂತ ಯಾವ ಹೇಳು?
ನಾನ್ ನಿನಗೆ ಅದು ಬೇಕಾಗಿಲ್ಲ. ನಾನ್ ಡಾಕ್ಟರ್ಗೆ ಹೇಳಿ, ಸಿ, ಡಾಕ್ಟರ್ಗೆ ಹೇಳಿ ಹಾಕೊಂಡಿರೋದು.
ಕತೆ ಎಲ್ಲ ಹೇಳ್ಬೇಡ ನೀನು.
ಡಾಕ್ಟರ್ಗೆ ಹೇಳಿ ಹಾಕೊಂಡಿರೋದು, ನೀನ್ ಯಾಕೆ ತೆಗಿಸ್ದೆ?
ಹಂಗಾರೆ ಡಾಕ್ಟರ್ ಹತ್ರ ಎಲ್ಲ ತೆಗ್ದಾಕು. ಅಲ್ಲೇ.
ಅದನ್ನ ಹೇಳಕ್ ನೀನ್ ಯಾರು?
ಅದನ್ನ ಕೇಳಕ್ ನೀನ್ ಯಾವನು? ಹೋಗ.
ಯಾರ ಹತ್ರ ಇಟ್ಕೋಬೇಕು ಅವ್ರ ಹತ್ರ ಇಟ್ಕೋ.
ನನ್ನ ಹತ್ರ ಇಟ್ಕೋಬೇಡ ನೀನು.
ಓ, ನೋಡ್ತಾ ಇದ್ದೀನಿ 11 ವರ್ಷದಿಂದ ನೀನ್ ಯಾವ ತರ ಪಬ್ಲಿಕ್ ಸರ್ವಿಸ್ ಕೊಡ್ತಾ ಇದೀಯ ಅಂತ.
ಏನೋ ನೋಡಿದ್ಯಾ ನೀನ್ ನನ್ನೆಲ್ಲ?
ಪಬ್ಲಿಕ್ ಸರ್ವಿಸ್ ಹೆಂಗ್ ಕೊಡ್ತಾ ಇದೀಯ ಅಂತ ನಾನು ನೋಡಿದ್ದೀನಿ.
ನೋಡಿದ್ಯಾ? ಕಿತ್ಕೊಂಡು ನಾನು ಕೊಟ್ಟಷ್ಟು ನೀನ್ ಕೊಡು ಸಾಕು.
ಹಾ. ನನಗೆ ರೆಸ್ಪೆಕ್ಟ್ ಕೊಡದೆ ಇರೋಳು ನೀನು ಪಬ್ಲಿಕ್ ಇನ್ನೆಷ್ಟು ರೆಸ್ಪೆಕ್ಟ್ ಕೊಡ್ತೀಯ?
ನಾವು ಕೇಳಕ್ ನನ್ನ ಇಷ್ಟ.
ನೀನ್ ಸೀನಿಯರ್ ಕ್ಯಾಡ್ರ್ಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ, ನೀನ್ ಪಬ್ಲಿಕ್ ರೆಸ್ಪೆಕ್ಟ್ ಕೊಡ್ತೀಯ ನೀನು?
ನೀನ್ ಕೊಡ್ತೀಯಾ?
ಹಾ?
ನೀನ್ ಕೊಟ್ಟ, ನೀನ್ ಕೊಡು, ನಾನು ಕೊಡ್ತೀನಿ.
ಏನು?
ನೀನ್ ಕೊಟ್ಟಿಲ್ಲ ಅಂದ್ರೆ
11 ವರ್ಷದಿಂದ ಬಾಯಿ ಮುಚ್ಕೊಂಡು ಬಿದ್ದಿದ್ನಲ್ಲ, ಏನ್ ಮಾಡಿದ್ರು? ಸಾಕಿಲ್ಲ. ಇನ್ನೂ ಏನ್ ರೆಸ್ಪೆಕ್ಟ್ ಕೊಡ್ಬೇಕಾಗಿತ್ತು ನಿಮ್ಗೆ? 11 ಇಯರ್ಸ್ ಇಂದ ಸುಮ್ಮನೆ ಸೈಲೆಂಟ್ ಆಗಿ ಬಿದ್ದಿದ್ನಲ್ಲ, ನೋಡಿದ್ರು ನೋಡ್ದಂಗೆ. ಪಬ್ಲಿಕ್ ಬಂದ್ರೆ ಪಬ್ಲಿಕ್ ಒಂದು ರೆಸ್ಪೆಕ್ಟ್ ಇಲ್ಲ. ಇಷ್ಟ ಬಂದಂಗೆ ಮಾತಾಡೋದು ಪಬ್ಲಿಕ್ ಹತ್ರ. ಅವರು ಕಂಪ್ಲೇಂಟ್ ಕೊಟ್ರೆ ಎಲ್ಲರಿಗೂ ಮಾನ ಮರ್ಯಾದೆ ಹೋಗೋದು. ನಾವು ಉಗಿಸ್ಕೋಬೇಕು, ಯಾವನು ಸರಿ ಇಲ್ಲ ಹಾಸ್ಪಿಟಲ್ನಲ್ಲಿ ಅಂತ. ನೀವು ಒಬ್ರು ಮಾಡೋದಕ್ಕೆ ನಾವೆಲ್ಲ ತಲೆ ಕೊಡ್ಬೇಕು, ನಮ್ಮ ಮರ್ಯಾದೆಗಳು ಹಾಳಾಗ್ಬೇಕು. ನಾವು 11 ವರ್ಷದಿಂದ ನೋಡ್ತಾ ಇದ್ದೀವಿ, ಯಾರಾದ್ರೂ ಒಂದು ಪಬ್ಲಿಕ್ ಬಂದ್ರೆ ಗೌರವ ಕೊಟ್ಟು ಮಾತಾಡೋಣ, ಚೇರ್ ಹಾಕೋಣ, ಆಯ್ತಮ್ಮ ಕೊಡೋಣ, ಮಾಡೋಣ, ಏ ಹೋಗು.
ಅಲ್ಲ, ನನ್ನ ಗ್ರೂಪ್ ಡೇ ಅಲ್ಲ. ಚೇರ್ ಹಾಕೊಂಡು ಕೂತ್ಕೊಂಡು ಬಾ ಅಮ್ಮ ಹೋಗಮ್ಮ ಅನ್ನಕ್ಕೆ. ನನ್ನ ಕೆಲಸ ನನಗೆ ಗೊತ್ತು, ನೀನ್ ಹೇಳ್ಕೊಡ್ಬೇಕಾಗಿಲ್ಲ.
ನೀನ್ ಈ ತರ ಮಾಡ್ತಾ ಇರೋದಕ್ಕೆ ಒಂದು ಪೇಷನ್ಸ್ ಯಾವತ್ತು ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ರೆ PM CM ಆಮೇಲೆ ಗೊತ್ತಾಗೋದು.
PM ಅಲ್ಲ ನೀನ್.
ಪಬ್ಲಿಕ್ಗೆ ಅನುಕೂಲ ಮಾಡ್ಕೊಡೋದಕ್ಕೆ PM ಆಗ್ಬೇಕೇನು? ನಾನು ಗೌರ್ಮೆಂಟ್ ಸರ್ವೆಂಟು, ಅದು ನೆಕ್ಸ್ಟು. ನಾನು ಒಬ್ಬ ಪಬ್ಲಿಕ್ಕು ಫಸ್ಟು, ನಾನು ಮನುಷ್ಯನೇ, ಅದಾದ್ಮೇಲೆ ನಾನು ಸರ್ಕಾರಿ ನೌಕರ. ನಾನು ಸಾರ್ವಜನಿಕರಲ್ಲಿ ಒಬ್ಬ. ಏನಪ್ಪ?
ಹೌದು ಸರ್, ನಿಜ ನೀವು ಹೇಳಿದ.
ಸರ್ಕಾರಿ ನೌಕರ ನಾನು ಆಮೇಲೆ, ನಾನು ನಿನ್ನಂಗೆ ಒಂದು ಸರ್ಕಾರ ಸಾರ್ವಜನಿಕ.
ನೀವು ಹೇಳಿದ್ರಲ್ಲಿ ತಪ್ಪೇನಿಲ್ಲ.
ಹಾ, ತಪ್ಪು ನಡೀತಾ ಇದ್ರೆ ಎಷ್ಟು ದಿವಸ ಅಂತ ನೋಡ್ಕೊಂಡು ಸುಮ್ಮನೆ ಇರಬೇಕು?
ಹೌದು.
ನೆಕ್ಸ್ಟ್ ಮಂತ್ ಇಲ್ಲಿಗೆ ಬರ್ತಾರೆ ಬೇರೆ ಕಡೆ?
ಪೇಷಂಟ್ಸ್ ಬರ್ತಾ ಇರ್ತಾನೆ, ದೂರದಿಂದ ಬರ್ತಾ ಇದ್ದಾರೆ, ಹಳ್ಳಿಗಿಂದ. ಬಾಪ ಕೂತ್ಕೋ, ಆಯ್ತು ಬರ್ತಾರೆ, ಡಾಕ್ಟ್ರ್ ಇದ್ದಾರೋ ಇರಲ್ಲ, ಆಯ್ತು ಬಾ ಕೂತ್ಕೋ, ಬರ್ತಾರೆ ಡಾಕ್ಟ್ರು ಬರ್ತಾರೆ, ಇಲ್ಲ ಮೀಟಿಂಗ್ ಹೋಗಿದ್ದಾರೆ ಬರ್ತಾರೆ. ಮಾತಾಡಿದ್ರೆ ನಿನಗೆ ಹೆಂಗಿರುತ್ತೆ?
ಹೌದು.
ಹಾಂ.
ಹೌದು, ಬೂದಿಕೋಟೆ ಹಾಸ್ಪಿಟ್ಲಲ್ಲಿ ಯಾವತ್ತೂ ಆ ಥರ ಮಾತಾಡ್ಸಿದ್ದೇ ಇಲ್ಲ ಸರ್.
ನೀನು ತಿರ್ಕೊಂಡು ಹಿಂಗೆ ಹೋಗ್ತಾ ಇರೋದು ಕೇಳ್ತಾ ಇದ್ರೆ ನೀನು ಪೇಷಂಟ್ಗೆ ಕೋಪ ಬರುತ್ತೆ ಇಲ್ಲ?
ಬರುತ್ತೆ, ಎಲ್ರಿಗೂ ಬರುತ್ತೆ.
ಹಾಂ.
ಬರುತ್ತೆ.
ನಿನಗಾದ್ರೂ ಕೋಪ ಬರಲ್ಲ?
ಬರುತ್ತೆ.
ಯಾವ ಥರ ಮಾತಾಡ್ಬೇಕನ್ನೋದು ಸೌಜನ್ಯತೆ ಬೇಡವಾ? ಬಾ ಕೂತ್ಕೋ, ಡಾಕ್ಟ್ರ್ ಇಲ್ಲ, ಡಾಕ್ಟ್ರು ಬರ್ತಾರೆ, ಇಲ್ಲ ಮೀಟಿಂಗ್ ಹೋಗಿದ್ದಾರೆ, ಇಲ್ಲ ನಾಳೆ ಬರ್ತಾರೆ, ಇವತ್ತು ಬರಲ್ಲ, ಏನೋ ಸಾಧ್ಯ ಆದಷ್ಟು ಎಲ್ಲ ಟ್ಯಾಬ್ಲೆಟ್ ಏನಾದ್ರು ಫಾರ್ಮಸಿಸ್ಟ್ ಕೈಯಲ್ಲ ಏನೋ ತೊಗೊಂಡು ಹೋಗು, ಇವತ್ತೊಂದು ದಿವಸ ಒಂದು ಮಾತ್ರೆ ತಿನ್ಬಿಡು, ನಾಳೆ ಬರೋಗು ಡಾಕ್ಟ್ರು ಬರ್ತಾರೆ. ಈ ಥರ ಹೇಳಿದರೆ ನಿನಗೆ ಹೆಂಗಿರುತ್ತೆ? ನನಗೆ ಗೊತ್ತಿಲ್ಲ. ಮುಖ ತಿರ್ಸ್ಕೊಂಡು ಹಿಂಗೆ ಹೋಗೋದು, ಏ ಪೋರಾ ನೀ ఎవరికన్నా అడుక్కో పోరా, నాకేమి, నువ్వు ఎవరికన్నా చెప్పుకో, ఎవరికన్నా డీసీకి లేకుండా వాళ్ళ అప్పని చెప్పుకోపో, ఇప్పుడే చెప్తుంది కదా మీ ముందరేనా?
ಹೌದು.
ಹೇಳಿದ್ರ ಇಲ್ಲ? ಡಿ ಸಿ ಇಲ್ಲ ಅಂದ್ರೆ ಅವ್ರ ಅಪ್ಪನ ಹೇಳ್ಕೊ ಅಂತ ಹೇಳಿದ್ರ ಇಲ್ಲ?
ಹೇಳಿದ್ರು. ಹೇಳಿದ್ರು.
ಹಾಂ.
ಹೇಳಿದ್ರು.
ಹಾಂ, ಪಬ್ಲಿಕ್ ಇನ್ನೇ ಇದೇ ಆನ್ಸರ್, ಈ ಥರ ಆನ್ಸರ್ ಮಾಡೋದು ಪಬ್ಲಿಕ್ಗಳು. ಹೋಗಲೇ ಯಾರು ಹೇಳ್ಕೊಳ್ತೀವಿ ಹೇಳ್ಕೊ, ನಂಗೇನು ಹೊಟ್ಟೆಗೆ ಊಟ ಇಲ್ಲ ಅಂತ DC ಹತ್ರ ಕೇಳ್ಕೊಂಡಿದ್ದೆ, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೊಟ್ಟಿದ್ದೆ. ನನಗೂ ಅಷ್ಟೇ ತಾನೆ, ನೀನು ಕಾಂಟ್ರಾಕ್ಟರ್ ರೆಗ್ಯುಲರ್, ನನಗೂ ಹೊಟ್ಟೆಗೆ ಊಟ ಇಲ್ಲ ಅಂತ ಕೇಳಿದ್ದಕ್ಕೆ ತಾನೇ ಸರ್ಕಾರ ಕೆಲಸ ಕೊಟ್ಟಿದೆ.
ಎಲ್ರದ್ದು ಸರ್ವೆಂಟ್ ತಾನೆ ಇದೆ ಅಲ್ಲಿ.
ಪಬ್ಲಿಕ್ ಸರ್ವಿಸ್ ತಾನೇ ಬಂದಿದ್ದೀರಿ.
ಯಾರಾದರೆ.
ನಾನು ಬಂದಿರೋದು ಸರ್ವಿಸ್ ಕೊಡೋಕ್ಕೆ, ನೀನು ಬಂದಿರೋದು ಸರ್ವಿಸ್ ಕೊಡೋಕ್ಕೆ.
ಹೌದು.
ಸರಿ, ವ್ಯವಸ್ಥೆ ಸರಿ ಇಲ್ಲ ಅಂದರೆ ಸರಿ ಮಾಡ್ಕೋಬೇಕು, ಮಾಡಿಕೊಂಡು ಏನೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ವ್ಯವಸ್ಥೆ ಮಾಡ್ಕೊಂಡಿರೋದನ್ನ ಚೇರ್ನ ಎತ್ಕೊಂಡು ಹೋಗ್ಬಿಡೋದು, ಬಟ್ಟೆಗಳನ್ನ ಎತ್ಕೊಂಡು ಡಾರ್ಕ್ ರೂಮ್ ಮಾಡಕ್ಕೆ ಇಟ್ಕೊಂಡಿರೋ ಕ್ಲಾತನ್ನ ತೆಗೆದುಬಿಟ್ರೆ ಏನು ಬುದ್ಧಿ ಇಲ್ದಿರ ಡಾರ್ಕ್ ರೂಮ್ ಮಾಡಿ ಇಟ್ಟಿರ್ತೀರಾ? ಪೇಷಂಟ್ ನೋಡೋದಕ್ಕೆ ಏನು ಸೌಕರ್ಯ ಬೇಕೋ ಅದು ಮಾಡಿ ಇಟ್ಕೊಂಡಿರ್ತೀರಿ, ಅದನ್ನು ಕೆಡಿಸ್ಬಿಟ್ಟು ಹೋಗ್ಬಿಟ್ರೆ ನೀನು ನನಗೋಸ್ಕರ ಮಾಡ್ಕೊಂಡಿರ್ತೀರಾ ಹೇಳು? ನನ್ನ ಸ್ವಂತಕ್ಕೋಸ್ಕರ ಮಾಡ್ಕೊಂಡಿದ್ದೀನ? ಅರ್ಥ ಆಗ್ತಾ ಇಲ್ಲ?
ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು.
ನನ್ನ ಸ್ವಂತಕ್ಕೋಸ್ಕರ ಚೇರ್ ಹಾಕಿರ್ತೀನ ಅಲ್ಲಿ?
ಹೌದು ಹೌದು.
ನನ್ನ ಸ್ವಂತಕ್ಕೋಸ್ಕರ ಡಾರ್ಕ್ ರೂಮ್ ಮಾಡಿರ್ತೀನ? ನನ್ನ ಡ್ಯೂಟಿಗೆ ಏನು ಬೇಕು? ಪಬ್ಲಿಕ್ ಫೆಸಿಲಿಟಿ, ಸಾರ್ವಜನಿಕರಿಗೆ ಏನು ಬೇಕು, ಕಂಟೆಸ್ಟ್ ಮಾಡೋದಕ್ಕೆ ಏನು ಬೇಕು, ಅದನ್ನು ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಹೋಗ್ಬಿಟ್ಟು ಬರೋ ಒಳಗೆ ಬೇರೆ ಕಡೆ ಡ್ಯೂಟಿ ಮಾಡ್ಕೊಂಡು ಬರೋ ಒಳಗೆ ನೀನು ಇದನ್ನೆಲ್ಲ ಹಾಳು ಮಾಡಿಟ್ರೆ ಕೋಪ ಬರುತ್ತಾ ಬರಲ್ವ?
ಬರುತ್ತೆ.
ಎಷ್ಟು ದಿವಸ ಅಂತ ನಾವು ತಾಳ್ಮೆಯಿಂದ ಇರೋದು? ಮಾತೆತ್ತಿದ್ರೆ ಹೈಯರ್ ಅಥಾರಿಟಿಗೆ ಹೋಗ್ಬಿಡೋದು, ನೀನಲ್ಲ ನಾವು ಹೋಗ್ಬಿಡ್ತೀವಿ. ಹೇಳಿದ್ರೆ ಏನು ಹೇಳ್ತೀವಿ ಇವಾಗ? DC ಇಲ್ಲ ಅಂದ್ರೆ ಅಪ್ಪನ್ಗೆ ಹೇಳ್ಕೊಂಡು ನೀನು ಇನ್ನೆಷ್ಟು ಮಾತ್ರ ಪಬ್ಲಿಕ್ ಸರ್ವಿಸ್ ಕೊಡ್ತೀಯ ನೀನು? ಹಾಂ, DCಗೆ ಗೌರವ ಇಲ್ಲ, DCಗೆ ಭಯ ಬೀಳಲ್ಲ ಅಂತ ನೀನು ಹೇಳಿದ್ಮೇಲೆ ಇನ್ನು ನೀನು ಪಬ್ಲಿಕ್ಗೆ ಭಯ ಬೀಳ್ತೀಯಾ? ಪಬ್ಲಿಕ್ ಗೌರವ ಇದೆಯಾ? ನಾವು ನೋಡಿ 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 ಸಾಕಾಗೋಗಿದೆ. ಅಟ್ಲೀಸ್ಟ್ ಯಾರಾದರೂ ದೊಡ್ಡವರಾದರೂ ಬುದ್ಧಿ ಹೇಳ್ತಾರೆ, ಊರವರಾದರೂ ಬುದ್ಧಿ ಹೇಳ್ತಾರೆ ಅನ್ಕೊಂಡು.